ರಾಷ್ಟ್ರ ಮಹಾತ್ಮರಿಗೆ ಮಂಗಲ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮಂಗಲ. ಮಂಗಲಂ ಜಯ ಮಂಗಲಂ ಭಾರತಾಂಬೆಗೆ ಮಂಗಲ. ಪ್ರಣವ ಪಂಚಾಕ್ಷರಿ ಲಿಂಗಕ್ಕೆ ಮಂಗಲ, ಪ್ರಣವ ಪಂಚಾಕ್ಷರಿ ಲಿಂಗಕ್ಕೆ ಮಂಗಲ, ಪ್ರಣವ ಸನ್ನಿಧಿಗೆ ಮಂಗಲ, ಪ್ರಣವ ಸನ್ನಿಧಿಗೆ ಮಂಗಲ. ಗುರುವಿಗೆ ಮಂಗಲ, ಶಿಷ್ಯಗೆ ಮಂಗಲ, ಗುರುವಿಗೆ ಮಂಗಲ, ಶಿಷ್ಯಗೆ ಮಂಗಲ, ಹರ ಗುರು ಚರರಿಗೆ ಮಂಗಲ, ಹರ ಗುರು ಚರರಿಗೆ ಮಂಗಲ. ಮಂಗಲಂ ಜಯ ಮಂಗಲಂ ರಾಷ್ಟ್ರ ಮಹಾತ್ಮರಿಗೆ ಮಂಗಲ. ವೇದಕ್ಕೆ ಮಂಗಲ, ಶಾಸ್ತ್ರಕ್ಕೆ ಮಂಗಲ, ವೇದಕ್ಕೆ ಮಂಗಲ, ಶಾಸ್ತ್ರಕ್ಕೆ ಮಂಗಲ, ಆದಿ ಪುರಾಣಕ್ಕೆ ಮಂಗಲ, ಆದಿ ಪುರಾಣಕ್ಕೆ ಮಂಗಲ. ಮಂಗಲಂ ಜಯ ಮಂಗಲಂ ರಾಷ್ಟ್ರ ಮಹಾತ್ಮರಿಗೆ ಮಂಗಲ, ಮಾರುತೇಶಗೆ ಮಂಗಲ, ಆದಿಶಕ್ತಿಗೆ ಮಂಗಲ. ಓಂ ಹರೋಂ ಚೈತ್ರಂ ಶಾಶ್ವತಂ ಶಾಂತಂ ನಿವಾಸಂ ನಿರಂತರಂ ನಾರದ ಕಲಾತಿತಂ ತಸ್ಮೈ ಶ್ರೀ ಗುರುವೇ ಶಂಭೋ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ನಮಃ ದೇವ. ಮಹಾತ್ಮ ಶ್ರೀ ಆದಿಶಕ್ತಿ ಮಾತಾ ಕಿ ಜೈ. ಗುರು ಮಹಾರಾಜ್ ಶ್ರೀ ಗುರು ಮಹಾದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಚಂದ್ರಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಭಾರತಾಂಬೆ ಮಾತಾ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ನಮಃ ದೇವ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹಾಗೂ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಶಾಸ್ತ್ರೀಜಿ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಅವರ ಜಯಂತಿಯನ್ನು ನಾವು ನೀವೆಲ್ಲರೂ ಕೂಡಿ ಸಂತೋಷದ ಸಂಭ್ರಮದಿಂದ ಆಚರಣೆ ಮಾಡ್ತಾ ಬಂದಿದ್ದು. ಅದೇ ಥರ ಈ ವರ್ಷ ಕೂಡ ಈ ಒಂದು ಜಯಂತಿಯನ್ನು ಕೂಡ ಮಹನೀಯರ ಒಂದು ಆ, ಹುಟ್ಟುಹಬ್ಬವನ್ನು ನಾವು ನೀವೆಲ್ಲರೂ ಕೂಡಿ ಆಚರಣೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ್ ವೆಂಕಟ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುತ್ತೇನೆ ಕೇಳ್ಕೊಳ್ತೇನೆ. ಹಾಗೆ ಈ ಕಾರ್ಯಕ್ರಮದ ಸ್ವಾಗತ ಕೂಡ ಮಾಡ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಗ್ರಾಮ ಪಂಚಾಯತಿಯ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಎಲ್ಲ ಗ್ರಾ- ಗ್ರಾಮದ ಗಣ್ಯಮಾನ್ಯರು, ಹಿರಿಯರು ಮತ್ತು ಇದೀಗ ನಮ್ಮ ಆ, ಕಾರ್ಯಕ್ರಮದ ನಿಮಿತ್ತವಾಗಿ ಆ- ಆಗಮಿಸಿದಂಥ ನಮ್ಮ ಆ, ತಾಲೂಕಾ ನೋಡಲ್ ಅಧಿಕಾರಿಗಳಾದಂಥ ಇಂಜಿನಿಯರ್ ಸರ್ ಕೂಡ ಎಲ್ಲರೂ ಕೂಡ ಈ ಸಭೆಗೆ ಸ್ವಾಗತವನ್ನು ಮಾಡಿಕೊಳ್ಳುವುದರ ಮೂಲಕ ಈ ಒಂದು ರಾಷ್ಟ್ರಪಿತರ ಒಂದು ಸವಿನೆನಪು ಮತ್ತು ಅವರ ಒಂದು ಹುಟ್ಟುಹಬ್ಬನು, ಅವರ ಒಂದು ಸ್ವಾತಂತ್ರ್ಯ ನಮಗೆ ದೊರಕಿಕೊಟ್ಟಂತ ಅಂದನ್ನು ಸಹ ಕೂಡ ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ. ಅದರ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿಯ ಯಾರು ಮಾತಾಡ್ತಾರೆ? ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಒಂದು ನಾಲ್ಕು ಮಾತಾಡ್ತಾರೆ. ಯಾರು ಮಾತಾಡ್ತಾರೆ? ಈಗ ನಮ್ಮ ಒಂದು ಸ- ಗೌರವಾನ್ವಿತ ಸಿ ಎಂ ಅವರ ಕಾರ್ಯಕ್ರಮಕ್ಕೆ ನೋಡಲ್ ಅಧಿಕಾರಿಯಾಗಿ ಆಯ್ಕೆಯಾಗಿ ನಮ್ಮ ಗ್ರಾಮ ಪಂಚಾಯತ್ ಬಂದಂತ ನಮ್ಮ ಇಂಜಿನಿಯರ್ ಸಾಹೇಬರು ನಮ್ಮ ರಾಷ್ಟ್ರಪಿತರ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕುರಿತು ಒಂದು ಎರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರಗಳು. ಬನ್ನಿಕೊಪ್ಪ ಗ್ರಾಮದ ಪಂಚಾಯತಿ ಅಧ್ಯಕ್ಷರಾದ ನಾಗರಾಜ್ ಅವರಿಗೆ, ವೆಂಕಟಪ್ಪ ಅವರಿಗೆ ಹಾಗೂ ಆ, ಸಭೆಗೆ ಆಗಮಿಸಿದಂತಹ ಎಲ್ಲ ಆಶಾ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸ- ಜನರಿಗೆ ಆ, ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯ ಆ, ಕುರಿತು ಆ, ಒಂದು ಸಭೆ ಏರ್ಪಡಿಸಲಾಗಿತ್ತು.
ನಾಗರಾಜ್. ಇಂಥ ಮಹಾತ್ಮರ ಒಂದು ಜಯಂತಿಯನ್ನು ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ದು. ಅದೇ ಥರ ಈ ಕೂಡ ಸಂತೋಷದಿಂದ ಆಚರಣೆ ಮಾಡಿದ್ವಿ. ಅವರ ಸೇವೆ ನಮ್ಮ ಭಾರತ ದೇಶಕ್ಕೆ ಬಹಳ ಅತ್ಯುತ್ತಮವಾಗಿದೆ. ಅವರು ಕೊಟ್ಟಂತ ಒಂದು ಸ್ವಾತಂತ್ರ್ಯವನ್ನು ನಾವು ಪಡೆದುಕೊಂಡು ಇವತ್ತು ಸ್ವತಂತ್ರವಾಗಿ ಬದುಕಲು ನಾವು ಅರ್ಹರಾಗಿದ್ದೀವಿ. ಅಂತ ಮಹಾತ್ಮರನ್ನು ನಾವು ಸ್ಮರಣೆ ಮಾಡಬೇಕು. ಅವರಿಗೆ ಒಂದು ಆ, ಜಯಂತಿಯನ್ನು ಹುಟ್ಟುಹಬ್ಬದ ನಾವು ಇವತ್ತು ಸಂತೋಷ ಆಚರಿಸಿ ತಮ್ಮ
ಧನ್ಯವಾದಗಳು.
ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀ ನಾಗರಾಜ ವೆಂಕಟೇಶ್ ವೆಂಕಟ್ ಅವರು ಒಂದೆರಡು ಅವರ ಆ, ನಡೆದು ಬಂದಂತ ಒಂದು ದಾರಿ ಬಗ್ಗೆ, ಆ, ಮಹಾತ್ಮರ ಬಗ್ಗೆ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಪ್ರಥಮವಾಗಿ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯ. ಇಂದಿನ ದಿನ ಒಂದು ಪವಿತ್ರ ದಿನ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಸ್ಮರಿಸಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತರಿಸಿಕೊಡುವಲ್ಲಿ ಮಹನೀಯರಾದಂತಹ ಇಬ್ಬರು ಗಣ್ಯ ವ್ಯಕ್ತಿಗಳು ಒಂದೇ ದಿನ ಹುಟ್ಟಿದ್ದಾರೆ, ಅಕ್ಟೋಬರ್ ಎರಡು ಅಂತಕ್ಕಂಥದ್ದು ಒಂದು ವಿಶೇಷ. ಒಬ್ಬರು ರಾಷ್ಟ್ರಪಿತ ಅನಿಸ್ಕೊಂಡ್ರೆ ಇನ್ನೊಬ್ಬರು ಭಾರತ ದೇಶದ ಎರಡನೇ ಪ್ರಧಾನಮಂತ್ರಿ. ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಯಾಕಂದ್ರೆ ಸತ್ಯ, ನ್ಯಾಯ, ನೀತಿ, ಅಹಿಂಸೆ ಇವುಗಳ ಮುಖಾಂತರ ಯಾವ್ದಾದ್ರು ಒಂದು ದೇಶ ಸ್ವಾತಂತ್ರ್ಯ ಪಡೆಯಬಹುದು ಅಂತಕ್ಕಂಥ ಮಾತನ್ನ ತಮ್ಮ ಜೀವನದುದ್ದಕ್ಕೂ ನಡೆಸಿಕೊಂಡಂತಹ ಮಹನೀಯರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಅವರ ಸತ್ಯನಿಷ್ಠತೆ ಕೇವಲ ಸ್ವಾತಂತ್ರ್ಯಕ್ಕಾಗಿ ಅಷ್ಟೇ ಅಲ್ಲ, ತಮ್ಮ ಜೀವನದ ಉದ್ದಕ್ಕೂ ಇತ್ತು ಅಂತಕ್ಕಂಥ ಮಾತನ್ನ ಒಂದು ಚಿಕ್ಕ ಕಥೆಯೊಂದಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಮಹಾತ್ಮ ಗಾಂಧೀಜಿಯವರು ತಮ್ಮ ಆಶ್ರಮದಲ್ಲಿ ಗುಜರಾತ್ನಲ್ಲಿ ಇರ್ಬೇಕಾದ್ರೆ ಹೇಳ್ತಾಳೆ ಹೇಳ್ತಾಳೆ ಮಹಾತ್ಮರೇ, ನನ್ನ ಮೊಮ್ಮಗ ಪ್ರತಿದಿನ ಸಾಕಷ್ಟು ಬೆಲ್ಲ ತಿಂತಾನ, ಇದನ್ನ ಹೇಗಾದ್ರು ಮಾಡಿ ಬಿಡಿಸ್ಬೇಕು ಅಂತಕ್ಕಂಥ ಮಾತನ್ನ ತಾಯಿ ಮಹಾತ್ಮರಲ್ಲಿ ಕೇಳ್ಕೊಂಡಾಗ ಮಹಾತ್ಮರು ಹೇಳ್ತಾರೆ, ಆಯ್ತಮ್ಮ ನೀನು ಮೂರು ವಾರ ಬಿಟ್ಟು ಬಾ ಅಂತ ಹೇಳ್ತಾರೆ. ಆಯ್ತು ಅಂತಂದು ಆ ತಾಯಿ ಹೋಗ್ತಾಳೆ, ಮೂರು ವಾರ ಬಿಟ್ಟು ಮತ್ತೆ ಬರ್ತಾಳೆ. ಆಗ ಮಹಾತ್ಮರ ಆ ಮಗುನ್ ಕರೆದು ತಲೆ ನೇವರಿಸಿ, ಇಲ್ಲಪ್ಪ ಇನ್ಮ್ಯಾಗಿದ್ದ ನೀನ್ ಬೆಲ್ಲ ತಿನ್ನಕ್ ಬಿಡು ಅಂತ ಹೇಳ್ತಾರೆ. ಆ ತಾಯಿಗೆ ಆಶ್ಚರ್ಯ ಮತ್ತು ದುಃಖ ಆಗುತ್ತೆ. ಅಲ್ಲ, ಇಪ್ಪತ್ತೊಂದು ದಿನ ಯಾಕೆ ಕಳ್ಸಿದ್ರಿ, ಅವತ್ತ ಈ ಮಾತು ಹೇಳ್ಬೋದಂತಲ್ಲ, ಏನ್ ದೊಡ್ಡ ಮಾತಿತ್ತು, ನೀನು ಚಿಕ್ಕವಯ್ಯಪ್ಪ ಬೆಲ್ಲ ತಿನ್ನೋದ್ ಬಿಟ್ಬಿಡು ಅಂತಂದು ಅಂತ ಕೇಳಿದಾಗ ಮಹಾತ್ಮರು ಹೇಳ್ತಾರೆ, ಅವರ ಏನು ಸತ್ಯಸಂಧತೆ ಎಷ್ಟು ಅನ್ನೋದಕ್ಕೆ ಇದೊಂದು ನಿದರ್ಶನ. ಆಗ ಹೇಳ್ತಾರೆ ಮಹಾತ್ಮರು, ಇಲ್ಲಮ್ಮ ನೀ ಕೇಳಿದ್ದಲ್ಲ, ಅವತ್ತ ನಾನು ಕೂಡ ದಿನಾಲು ಬೆಲ್ಲ ತಿಂತಾ ಇದ್ದೆ. ನಾನು ಅವನಿಗೆ ಬೆಲ್ಲ ತಿನ್ಬೇಡ ಅಂತ ಹೇಳ್ಬೇಕಂದ್ರೆ ನಾನು ಅದನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿತ್ತು. ಹಾಗಾಗಿ ನಾನು ಆ ಮಗುವಿಗೆ ಬೆಲ್ಲ ತಿನ್ಬೇಡ ಅಂತ ಹೇಳಿದ್ರೆ ಸುಳ್ಳಾಗ್ತಿತ್ತು. ಅದಕ್ಕೆ ನಾನು ಅವನಿಗೆ ಹೇಳಿಲ್ಲ. ಇಪ್ಪತ್ತೊಂದ್ ದಿನ ನಾನು ಕನಿಷ್ಠ ಇಪ್ಪತ್ತೊಂದ್ ದಿನ ನಾನು ಬಿಡ್ಬೇಕಂತ ತೀರ್ಮಾನ ಮಾಡಿ ಇಪ್ಪತ್ತೊಂದ್ ದಿನ ನಾನು ಬೆಲ್ಲ ತಿನ್ನೋದ್ ಬಿಟ್ಟೆ. ಹಾಗಾಗಿ ಆ ಮಗು ಹೇಳಂತ ಕ್ಷಮತೆ ಮತ್ತು ಶಕ್ತಿ ನನ್ನಲ್ಲಿದೆ, ಅದಕ್ಕೆ ನಾ ಈಗ ಆ ಮಗು ಹೇಳ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಎಷ್ಟೊಂದು ತತ್ವ ಆದರ್ಶಗಳನ್ನು ಇಟ್ಕೊಂಡು ತಮ್ಮ ಜೀವನದುದ್ದಕ್ಕೂ ಸಾಗಿದಂತಹ ಒಂದು ಸರಳವಾದಂತಹ ವ್ಯಕ್ತಿತ್ವ ಹೊಂದಿದಂತಹ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ ಇವತ್ತಿದೆ ಅಂತಕ್ಕಂಥದ್ದು ಹಾಗೂ ಅದನ್ನ ನಾವು ಆಚರಿಸ್ತಾ ಇದ್ದೀವಿ, ಅದರ ಸುದಿನ. ಜೊತೆಗೆ ಇನ್ನೋರ್ವ ಮಹನೀಯರಾದಂತಹ ನಮ್ಮ ದೇಶದ ಎರಡನೆಯ ಪ್ರಧಾನಮಂತ್ರಿಗಳಂತಹ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಕ್ಕಂತಹ ಏನು ಗುಣವನ್ನು ಇಟ್ಕೊಂಡವರು ಹಾಗೂ ನಮ್ಮ ದೇಶಕ್ಕೆ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಘೋಷಣೆಯನ್ನ ಕೊಟ್ಟಂತಹ ವ್ಯಕ್ತಿ. ಇವರು ಕೂಡ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಸುದೀರ್ಘ ಹೋರಾಟದಲ್ಲಿ ಅತ್ಯಂತ ಒಳ್ಳೆಯ ಪಾತ್ರವನ್ನು ನಿಭಾಯಿಸಿ ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅಂತ ಮಹನೀಯರು ಪಾಕಿಸ್ತಾನದೊಂದಿಗೆ ಎಪ್ಪತ್ತೊಂದರ ಯುದ್ಧ ಎಪ್ಪತ್ತೆರಡರ ಯುದ್ಧ ಆಗ್ಬೇಕಾದ್ರೆ ಹೇಳ್ತಾರೆ, ಅಮೆರಿಕದವರು ನಮ್ಮ ಮೇಲೆ ಒತ್ತಡ ಯಾವ ತರ ನೀವು ಇವಾಗ ಇವಾಗ ನೋಡಿದ್ರಿ, ಇವಾಗ ಕೂಡ ದೇಶ ಬರ್ತಾ ಇಲ್ಲ ಅವರಿಗೆ. ನೀವೇನ್ ಮಾಡ್ತೀರೋ ಮಾಡ್ಕೊಂಡ್ರೆ ನಮ್ ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂತಹ ವಿಚಾರವನ್ನ ಆಗಿನ ಕಾಲದಲ್ಲಿ ನಿಮಗೆ ನಾವು ನೀವೇನಾದ್ರೂ ಪಾಕಿಸ್ತಾನದ ಹೋರಾಟ ಮಾಡಿದ್ದೆ ಆದ್ರೆ ನಿಮಗೆ ನಾವು ಗೋಧಿಯನ್ನ ಕೊಡ್ತಾ ಕೊಡುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಾಗ ನೇತಾಜಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ದೇಶಕ್ಕೆ ಕರೆ ಕೊಡ್ತಾರೆ, ನಿಮಗೆ ಸ್ವತಂತ್ರ ಭಾರತ ಸ್ವತಂತ್ರ ಉಳಿಬೇಕಂದ್ರೆ ಕನಿಷ್ಠ ಒಪ್ಪತ್ತು ಉಪವಾಸ ಮಾಡಿ ಅಂತಕ್ಕಂಥ ಕರೆಯನ್ನು ಕೊಡ್ತಾರೆ ಸೋಮವಾರ. ಅದಕ್ಕೆ ದೇಶ ತಲೆಬಾಗಿ ಒಂದು ಹೊತ್ತಿನ ಊಟವನ್ನ ಬಿಟ್ಟು ಒಪ್ಪತ್ತು ಮಾಡ್ತಾರೆ. ಅಂತಹ ಮಾನ್ಯರು ಚೈನಾದಲ್ಲಿ ಸಾರಿ ರಷ್ಯಾದಲ್ಲಿ ತಾಸ್ಕೆಂಟ್ ಒಪ್ಪಂದ ಆಗಬೇಕಾದ್ರೆ ಆ ಸಮಯದಲ್ಲಿ ಅಮೆರಿಕದ ತೀವ್ರ ಒತ್ತಡ, ಇಲ್ಲ ನೀವು ಒಪ್ಪಂದ ಮಾಡ್ಕೊಳ್ಳೇಬೇಕಂತಂದು. ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳ್ತಾರೆ, ನಾನು ಈ ದೇಶದ ಪ್ರಧಾನಿಯಾಗಿರುವವರೆಗೂ ಅದು ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗೂ ಆ ಒಪ್ಪಂದ ಆಗೋದಕ್ಕಿಂತ ಪೂರ್ವದಲ್ಲೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಿಧನರಾಗ್ತಾರೆ. ಇದು ನಮ್ಮ ದುರ್ದೈವ. ನಮ್ಮ ಆಗಿನ ಸರ್ಕಾರ ಯಾಕೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮರಣ ಹೊಂದಿದ್ರು ಅಂತಕ್ಕಂಥದ್ದನ್ನು ಕೂಡ ವಿಚಾರ ಮಾಡಕ್ ಹೋಗ್ಲಿಲ್ಲ. ಯಾಕಂದ್ರೆ ಅವರ ಪಾರ್ಥಿವ ಶರೀರ ಮನೆಗೆ ಬಂದಾಗ ಹಸಿರು ಬಣ್ಣದಿಂದ ಕೂಡಿತ್ತು, ನೀಲಿ ಬಣ್ಣಕ್ಕೆ ಹಾಗೆ ಹಸಿರು ಬಣ್ಣಕ್ಕೆ ಆ ತರನಾಗಿ ಅವರಿಗೆ ಹೇಳ್ತಕ್ಕಂಥ ಏನು ಮರಣ ಹೊಂದಿದಂತ ಸ್ಥಿತಿ ಆ ತರ ಇತ್ತು. ಆದ್ರೂ ಕೂಡ ಆ ಸಮಯದಲ್ಲಿ ಒಂದು ಬುಕ್ಕಲ್ಲಿ ಓದಿದ ನೆನಪು, ಆ ಸಮಯದಲ್ಲಿ ಅವರ ಮನೆಯ ಏನು ಟ್ರೆಜರಿಯಲ್ಲಿ ಸ್ವಲ್ಪ ಬಿಡಿಗಾಸು ಬಿಟ್ರೆ ದುಡ್ಡು ಇರ್ಲಿಲ್ಲ. ಅವರ ಬ್ಯಾಂಕ್ ಅಕೌಂಟ್ ಅಲ್ಲಿ ಕೂಡ ಅವ್ರು ಸತ್ತಾಗ ಬ್ಯಾಂಕ್ ಅಕೌಂಟ್ ಅಲ್ಲಿ ಕೂಡ ಕೇವಲ ಕೇವಲ ನೂರಾರು ರೂಪಾಯಿ ಮಾತ್ರ ಇದ್ವು. ಹಾಗೆ ಈ ಏನು ಶಾಸ್ತ್ರೀಜಿಯವರು ರಷ್ಯಾದಲ್ಲಿ ಏನು ಒಪ್ಪಂದ ಇತ್ತು, ಆ ಒಪ್ಪಂದಕ್ಕೆ ಹೋದಾಗ ಅಲ್ಲಿ ತೀವ್ರ ಸೆಕೆ ಇತ್ತು, ಬೇಸಿಗೆಗಾಲ. ಆಗ ಎಲ್ಲರೂ ಕೋಟ್ ಉಚ್ಚರಿ ಅಂದ್ರೆ ಶಾಸ್ತ್ರೀಜಿಯವರು ಕೋಟ್ ಉಚ್ಚಲಿಲ್ಲ. ಆಗಿನ ರಷ್ಯಾ ಅಧ್ಯಕ್ಷರು, ಯಾಕಂದ್ರೆ ಭಾರತ ಪರಮಿತ್ರ ರಷ್ಯಾ, ರಷ್ಯಾ ಅಧ್ಯಕ್ಷರು ಹೇಳ್ತಾರೆ ಕೋಟ್ ಉಚ್ಚರಿ ಶಾಸ್ತ್ರೀಜಿಯವರೇ ಅಂತ ಕೋಟ್ ಉಚ್ಚಿದಾಗ ಒಳಗಡೆ ತಮ್ಮ ಬನಿಯನ್ನು ಹರಿದಿತ್ತು. ಆಗ ಶಾಸ್ತ್ರೀಜಿಯವರಿಗೆ ಕೇಳ್ತಾರೆ, ಹೀಗಾಕೆ ಅಂತ, ನನ್ನ ದೇಶ ಇನ್ನೂವರೆಗೂ ಬಡತನದಲ್ಲಿದೆ, ನಾನು ಒಂದು ಹರಿಕ ಬಟ್ಟೆ ಹಾಕೊಂಡ್ರೆ ಇನ್ನೂ ತೊಂದರೆ ಇಲ್ಲ, ಮೈ ಮುಚ್ಚೋ ಕೋಟ್ ಇದೆ ಅಂತಕ್ಕಂಥ ಮಾತ್ರ ಹೇಳ್ತಾರೆ. ಅಂದ್ರೆ ಅವರ ದೇಶಭಕ್ತಿ ಹಾಗೂ ಬಡವರ ಪರ ಕಾಳಜಿ ಎಷ್ಟಿತ್ತು ಅನ್ನೋದನ್ನ ನಾವು ಸ್ಮರಿಸ್ಕೊಳ್ಬೇಕಾಗುತ್ತೆ. ಹಾಗೆ ಇನ್ನೊಂದು ವಿಚಾರದಲ್ಲಿ ಮಹಾತ್ಮ ಏನು ಶಾಸ್ತ್ರೀಜಿ ಅವರು ಏನಿದ್ದಾರೆ, ತಮ್ಮ ಒಂದು ಕಾರ್ ತಗೊಂಡಿದ್ರು. ಆ ಕಾರಿಗೆ ಕೊಡ್ತಕ್ಕಂತ ಏನು ಇ ಎಂ ಐ ಅಂತೀವಿ, ಆ ಇ ಎಂ ಐ ಕೊಡೋದಕ್ಕೂ ಅವರಲ್ಲಿ ಅಷ್ಟು ಕಷ್ಟ ಆಗ್ತದೆ. ಆ ಕೊನೆಯ ಇ ಎಂ ಐಗಳನ್ನು ಅವರು ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದರೆ ಅವರನ್ನೆಲ್ಲ ಸ್ಮರಿಸಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈ ಇಬ್ಬರು ಮಹನೀಯರು ಒಂದೇ ದಿನ ಹುಟ್ಟಿರುವುದು ಹಾಗೂ ನಾವೆಲ್ಲರೂ ಸೇರಿ ಅವರ ಈ ಜಯಂತಿನ ಆಚರಿಸುವುದು ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವು ಸತ್ಯ ಪ್ರತಿಯನ್ನ ಆ ದಾರಿಯಲ್ಲಿ ನಾವೆಲ್ಲರೂ ಕೂಡ.